ನೀವು ನೋಡ್ತಾ ಇದ್ದೀರಾ ಟೈಮ್ ನೈನ್ ನ್ಯೂಸ್, ನಾನು ಪ್ರಭುದೇವ್. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕೊಲೆ ಬೆದರಿಕೆ ಮಾಡಿರುವಂತ ಆರೋಪ ಕೇಳಿ ಬರ್ತಾ ಇದೆ. ಯಾರ ಮೇಲೆ ಅಂತ ಅಂದ್ರೆ, ಪಾಪ ಒಂದು ಬಡ ಕುಟುಂಬದ ಮೇಲೆ ಪ್ರಭಾವಿ ವ್ಯಕ್ತಿಯೊಬ್ಬ ದರ್ಪ ತೋರಿಸ್ತಾ ಇದ್ದಾನೆ ಅನ್ನುವಂತ ಆರೋಪವನ್ನ ಕುಟುಂಬ ಮಾಡ್ತಾ ಇದೆ. ಬಿಜೆಪಿ ಮುಖಂಡನ ದರ್ಪಕ್ಕೆ ಪಾಪ ಬಡ ಕುಟುಂಬ ಕಣ್ಣೀರು ಹಾಕ್ತಾ ಇದೆ. ಭೂಮಿ ವಿಚಾರಕ್ಕೆ ಅವಾಚ್ಯ ಶಬ್ದಗಳಿಂದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ನಿಂದಿಸಿದ್ದಾನೆ. ಬಿಜೆಪಿ ಮುಖಂಡರಾದಂತಹ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಉಗ್ರಯ್ಯ ಅವರ ದರ್ಪ ಮಿತಿ ಮೀರಿದೆ ಅನ್ನುವಂತ ಆರೋಪವನ್ನ ಕುಟುಂಬ ಮಾಡಿದೆ. ಬಡವರ ಹೊಟ್ಟೆ ಮೇಲೆ ಹೊಡೆದ್ರ ಹಾಗಾದ್ರೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಉಗ್ರಯ್ಯ ಅನ್ನುವಂತ ಪ್ರಶ್ನೆ. ಕುಣಿಗಲ್ ತಾಲೂಕು ಯಡಿಯೂರು ಹೋಬಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಕೊಲೆ ಬೆದರಿಕೆ ಹಾಕಿದ್ದಾರೆ, ಕೊಲೆ ಬೆದರಿಕೆ ಇದೆ ಅನ್ನುವಂತ ಆರೋಪ. ನ್ಯಾಯಕ್ಕಾಗಿ ನೊಂದ ಕುಟುಂಬ ಆಗ್ರಹಿಸಿದೆ. ಒಂದು ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಡಿಯೋ ಸಂಭಾಷಣೆ, ಆ ಫೋನ್ ಕಾಲ್ ರೆಕಾರ್ಡ್ ಅಲ್ಲಿದೆ. ಆ ಉಗ್ರಯ್ಯ ಏನು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಉಗ್ರಯ್ಯ, ಈತ ನಮ್ಗೆ ಕೊಲೆ ಬೆದರಿಕೆ ಹಾಕಿದ್ದಾರೆ, ನಮಗ್ ಜೀವ ಬೆದರಿಕೆ ಇದೆ, ನಾವು ಹೊರಗಡೆ ಓಡೋದು ಕಷ್ಟ ಆಗ್ತಾ ಇದೆ, ದಯವಿಟ್ಟು ನಮಗ್ ನ್ಯಾಯ ಕೊಡಿಸಿ ಅಂತೇಳಿ ಪಾಪ ಆ ಕುಟುಂಬ ಅಂಗಲಾಚ್ತಾ ಇದೆ. ತಮ್ಗಾಗಿರುವಂತ ನೋವನ್ನ ಟೈಮ್ ನೈನ್ ನ್ಯೂಸ್ ಬಳಿ ಹೇಳ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇದೇ ವಿಚಾರ, ಏನ್ ವಿಚಾರ ಅಂತೇಳಿ ಆ ಪಾಪ ನೊಂದ ಕುಟುಂಬ ಟೈಮ್ ನೈನ್ ನ್ಯೂಸ್ ಜೊತೆ ತಮ್ಮ ನೋವನ್ನ ತೋಡ್ಕೊಂಡಿದ್ದಾರೆ, ತಮ್ಮ ಅಳಲ್ ತೋಡ್ಕೊಂಡಿದ್ದಾರೆ. ಏನ್ ವಿಚಾರ ಮಾತಾಡಿದ್ದಾರೆ ಬನ್ನಿ ಒಂದ್ಸಲ ನೋಡೋಣ.
ನನ್ನ ತಮ್ಮ ವೀಡಿಯೋ ಕಳಿಸಿದ್ದ, ಇಲ್ಲಿ ಗಲಾಟೆ ಮಾಡ್ತಾವ್ರೆ ಬಾರಮ್ಮ ಅಂತನ. ಆಮೇಲೆ ಏನಕ್ಕೆ ಗಲಾಟೆ ಮಾಡ್ತಾವ್ರೆ ಅಂತೇಳಿ ಅಂತ ನನ್ನ ಮಗನಿಗೆ ಹೇಳಿದೆ. ನನ್ನ ಮಗ ಮೊಬೈಲ್ ತಗೊಂಡು ವೀಡಿಯೋ ಕಾಲ್ ಮಾಡಿ ನೋಡಿ ಆಮೇಲೆ ಫೋನು ಫೋನ್ ಮಾಡಿದ್ರು. ಫೋನ್ ಮಾಡಿದ ತಕ್ಷಣವೇ ಹಾಗೆ ಹೀಗೆ ತಾಯಿ ಅಮ್ಮ ಅಂದ್ಕೊಂಡು ಉಗ್ರೇಗೌಡ ದೌರ್ಜನ್ಯ ಮಾಡ್ತಾಯಿದ್ರು. ಹಂಗಾಗಿ ನಾನು ಇಸ್ಕೊಂಡೆ. ಯಾಕಪ್ಪ ಈ ಥರನ ನನ್ನ ತಂದೆ ಮನೆ ಆಸ್ತಿಗೆ ಈ ಥರ ಹೋಗಿದೆಯಲ್ಲ, ನಿಮ್ಮ ಆಸ್ತಿ ಏನಲ್ಲ, ಯಾಕೆ ಹೋಗಿದ್ಯಾ ಅಂತ ಕೇಳಿದೆ. ಹಂಗಾಗಿ ಕೆಟ್ಟ ಕೆಟ್ಟದಾಗೆಲ್ಲ ಒಂದು ಅರ್ಧ ಗಂಟೆ ದೌರ್ಜನ್ಯ ಮಾಡಿ ಜೀವ ಬೆದರಿಕೆ ಹಾಕಿ ಇಷ್ಟೆಲ್ಲ ಅಪಮಾನದೋಸ್ಕರ ವ್ಯವಸ್ಥೆ ಮಾಡಿ ವ್ಯವಸ್ಥೆ ಮಾಡಿದ್ರು.
ನಮ್ಮ ತಾಯಿಯವ್ರಿಗೆ ಯಾಕೆ ಬೈತೀರಾ ಅಂತ ಈ ಥರ ಕೇಳಿದ್ವಿ. ಅದಕ್ಕೆ ಹಾಗೆ ಹೀಗೆ ಅಂತ ಬೈತಾ ಇದ್ದ, ಬೆಲೆನೇ ಕೊಡಲಿಲ್ಲ. ನಮ್ಮ ತಾಯಿಯವ್ರಿಗೆ ಗೌರವ ಕೊಟ್ಟು ಮಾತಾಡು ನೀನು, ಒಬ್ಬ ತಾಲೂಕು ಬಿ ಜೆ ಪಿ ಮೆಂಬರ್ ಆಗಿ ಜಿಲ್ಲಾ ಪಂಚಾಯತಿಗೆ ಗೆದ್ದು ಬಿ ಜಿಲ್ಲಾ ಪಂಚಾಯತಿ ಸದಸ್ಯ ಆಗಿದೆಯಾ, ಕಾಡುಗೊಲ್ಲರ ಸಂಘದಲ್ಲಿ ಗೌರವಾಧ್ಯಕ್ಷರ ಸ್ಥಾನ ಕೊಟ್ಟಿದ್ದೀವಿ, ನಿಮಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀವಿ, ನಿಮ್ಗೆ ಇಷ್ಟೊಂದು ಇದಿದ್ರೂ ಮರ್ಯಾದೆ ಕೊಟ್ಟು ಮಾತಾಡಲ್ವಾ ಅಂದರೆ, ನಿನ್ನ ರೋಡಲ್ಲಿ ಹೋಗೋ ಕತ್ರಸಾಕ್ತೀನಿ, ಬಾರ ಸ್ಟೇಷನಿಗೆ ನಿಮ್ಮ ಅಪ್ಪನ ಗುಟ್ಟಿದ್ರೆ ಅಂತ ನಾನು ಬಳಸಬಾರ್ದು ಇಲ್ಲಿ ಆ ಪದನ. ಆ ಥರ ಎಲ್ಲ ಬಳಸಿ ನೀನು ತುರುವೇಕೆರೆ ಏನಾದರೂ ಅಡ್ಡಾಡು, ಅಡ್ಡಾಡ ಕತ್ರಸಾಕ್ತೀನಿ, ಅದು ಯಾರು ಬರ್ತೀರಾ ಬರೋ ಅಂತ ಅವನು ಮತ್ತು ಅವನ ಮಗ ಬಂದು ನಂದೀಶ್ ಅಂತ ಇದ್ದಾನೆ, ಬಾಬು ಅಂತ, ಅವರು ಇಬ್ಬರೂ ಈ ಥರ ಧಮಕಿ ಹಾಕಿದ್ದಾರೆ. ಅವನು ಬಂದು ನಮ್ಮ ಮಾವನ ಮಗ, ಅವನಿಗೆ ಆ ಮನೆ ಮತ್ತು ಆ ಮನೆ ಹತ್ರ ಸಣ್ಣದೊಂದು ಹಣ್ಣುಕಾಯಿ ಅಂಗಡಿ ಇಟ್ ಇಟ್ಕೊಂಡಿದ್ದಾರೆ. ಆ ಹಣ್ಣು ಹಣ್ಣುಕಾಯಿ ಅಂಗಡಿ ಬಿಟ್ಟರೆ ಅವ್ರಿಗೇನು ಆಧಾರ ಇಲ್ಲ. ಅದು ಮನೆ ಮುಂದೆ ಕಟ್ಕೊಂಡು ಹಿಂದೆಗಡೆ ಜಾಗ ಉಳಿಸ್ಕೊಂಡಿದ್ದಾರೆ. ಆ ಜಾಗನ ಬಂದು ಫೋರ್ಜರಿ ಖಾತೆ ಮಾಡಿ ನಮ್ಮದು ಅಂತ ಇವಾಗ ಕ್ಲೈಮ್ ಮಾಡ್ತಾ ಇದ್ದಾರೆ. ಮೂಲ ಪಿತ್ರಾರ್ಜಿತ ಎರಡು ಮೂರು ತಲೆಮಾರಿನಿಂದ ಅವ್ರು ಅಲ್ಲೇ ಇದ್ದಾರೆ. ಅವ್ರಿಗೆ ಆ ಜಾಗ ಬಿಟ್ಟರೆ ಇನ್ಯಾವುದೂ ಇಲ್ಲ. ಇವನು ನೋಡಿದರೆ ಹ್ಯಾಂಡಿಕ್ಯಾಪ್ಟು, ಇವನಿಗೆ ಅಷ್ಟು ವಿದ್ಯಾಭ್ಯಾಸನೂ ಇಲ್ಲ, ಬುದ್ಧಿಮಾಂದ್ಯ ಸ್ವಲ್ಪ. ಅದಕ್ಕೋಸ್ಕರ ಆ ಜಾಗ ಏನಾದರೂ ಮಾಡಿ ನಮಗೆ ನಾವೇನ ಜಾಗ ಬೇಕು ಅಂತ ಹೋಗಿಲ್ಲ. ನಮ್ಮ ಮಾವನ ಮಗ ಅವನಿಗಾದ್ರೂ ಅನುಕೂಲ ಆಗಲಿ ಅಂತ ನಾವು ಹೋಗಿ ಕ್ವಶನ್ ಮಾಡಿದ್ಕೆ, ಏ ಅದು ಯಾವನ್ ಕರ್ಕೊಂಬತ್ತೀಯ ಕರ್ಕೊಂಬರೋ, ನಾನು ಕೋರ್ಟ್ಗೆ ಹಾಕ್ತೀನಿ ಅಂದರೆ ಆ ಪದ ಬಳಸಬಾರ್ದು. ಆ ಕೋರ್ಟ್ಗೆ ಆ ಥರ ಪದ ಬಳಸಿ ಬೈದಿದ್ದಾನೆ. ಸ್ಟೇಷನಿಗೆ ಬಾ, ನಿನ್ನ ಕೈ ಕಾಲು ಮುರಿಸಿ ಸ್ಟೇಷನ್ಗೆ ಹಾಕ್ತೀನಿ, ಅದು ಯಾರನ್ನು ಕರ್ಕೊಂಬತ್ತೀಯ ಕರ್ಕೊಂಬ, ಅಂಥವನು ಇಂಥವನು, ಇಡೀ ತುರುವೇಕೆರೆ ತಾಲೂಕು ಕೊಂಡ್ಕೊಂಡಿದ್ದೀನಿ, ಹಿಂದೆ ಆಟ ಏನು ನಡೀತದ ಬಾ ನೋಡೋಣ, ನಿಮ್ಮ ಇಲ್ಲಿ ಬಳಸಬಾರ್ದು ಆ ಥರ ಬೈದಿದ್ದಾನೆ ನನಗೆ. ಕಂಪ್ಲೇಂಟ್ ಕೊಡೋಕೆ ಹೋದರೆ ಸರ್ ನೀವು ಕಾಲ್ ಮಾಡಿದ್ದೇನಕ್ಕೆ, ನೀವು ಕಾಲ್ ಮಾಡಿದ ತಪ್ಪು, ನೀವು ನಮ್ಮ ಜುಡಿಷಿಯನ್ ಬರಲ್ಲ, ನಿನ್ ಕುಣಿಗಲ್ಗೆ ಹೋಗ್ರಿ ಅಂತ ಕುಣಿಗಲ್ಗೆ ಹೋಗಿ ಕೊಡಿ ಅಂದರು. ಸರ್ ಅವ್ರಿಲ್ಲೇನು ಈ ಕುಣಿಗಲ್ ಡಿಸ್ಪ್ಯೂಟಿಗಲ್ವಾ ಸರ್, ಈಗ ಇವರೇ ಬಂದು ಏನಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಿಮಗೆ, ಕರೆಸಿ ಅವನ್ನ ಅಂತ ಅಂದರೆ ಅದಕ್ಕೆ ಆನ್ಸರೇ ಮಾಡ್ತಾಯಿಲ್ಲ. ನಮ್ಮ complaint at least voice records voice record ಕೇಳಿ ಸರ್, ಅವ್ರು ಏನು ಬೈದಿದ್ದಾರೆ ಅಂತ ನಾನು ಏನಾದರೂ ಹೇಳಿದ್ರೆ ಆ ವಾಯ್ಸ್ ರೆಕಾರ್ಡ್ ನಮ್ಮ sub Turuvekere sub inspector voice record ಕೇಳೋಕ್ಕೂ ready ಇಲ್ಲ. ಪ್ಲಸ್ ನಾವು ತಗೊಂಡೋಗಿ ಕಂಪ್ಲೇಂಟ್ ಕೊಟ್ಟಿದ್ರೆ ಅದು ಹೆಂಗಿದೆ ಏನಿದೆ ಅಲ್ಲಿ ಅಟ್ಲೀಸ್ಟು ಇದಕ್ಕೆ ಟಪಾಲು ಕೊಡೋಕ್ಕೂ ಇದು ಮಾಡ್ತಾಯಿಲ್ಲ ಸರ್ ನಮಗೆ.
ಒಳಗಡೆ ಹೋಗಿ ನೀವು ಒಳಗಡೆ ಕುಂಡ್ರಿಸ್ತೀನಿ ಅಂತಾರೆ ಸರ್,
ಹೋಗಿ ಆಕ್ರವನ್ನು ತಗೊಂಡೋಗಿ ಒಳಿಕೆ ಅಂತ ಈ ಥರ ಹೇಳ್ತಿದ್ದಾರೆ ಕೇಳಿದ್ರೆ.
ನೀವು ಇಬ್ಬರು ಹೋಗಿ ಒಳಗಡೆ ಅಂತ ಕೇಳ್ತಾರೆ.
ಸರ್ ಏನಿಲ್ಲ, ತಪ್ಪು ನಂದೇನು ತಪ್ಪಿದೆ, ನಾನು ಏನು ಮಾತಾಡಿದ್ದೀನಿ ಅದಕ್ಕೆ ಏನು ಕ್ರಮ ಆಗುತ್ತಾಗಲಿ. ನಾನು ಅವ್ರಿಗೆ ಇದು ಮಾತಾಡಿದ್ದಕ್ಕೆ ನಮ್ಮ ತಾಯಿಯವ್ರಿಗೆ ಒಂದು ಹೆಣ್ಣಿಗೆ ಈ ಥರ ಕೆಟ್ಟ ಕೆಟ್ಟ ನಾನು ಪದ ಇಲ್ಲಿ ಬಳಸಬಾರ್ದು ನಿಮ್ಮ ಮೀಡಿಯಾದಲ್ಲಿ, ಆ ಥರ ಬಳಸಿದ್ದೇನೆ. ಇದಕ್ಕೇನು ಆನ್ಸರ್ ಮಾಡ್ತೀರಾ ಅಂದರೆ, ನೀವು ಫೋನ್ ಮಾಡಿದ್ದು ದೊಡ್ಡ ತಪ್ಪು, ಅವನೇನಾದರೂ ಬೈಲಿ, ನೀವೇನಕ್ಕೆ ಫೋನ್ ಮಾಡಿದ್ರಿ, ನೀವು ಫೋನ್ ಕಟ್ ಮಾಡಬೇಕಾಗಿತ್ತು, ಅವನು ಕುಡಿದು ಮಾತಾಡಿರ್ಬೋದು, ನೀವೇನಕ್ಕೆ ಮಾತಾಡ್ತೀರಾ, ನೀವೇನಕ್ಕೆ ಫೋನ್ ಮಾಡಿದ್ದೀರಾ?
ಫೋನ್ ಕಟ್ ಮಾಡಬೇಕಾಯಿತು, ನೀವ್ಯಾಕೆ ಫೋನ್ ಹಾಕಿದ್ರಿ?
ಅವರು ಬೈದಿರೋದಕ್ಕೆ ಯಾವುದಕ್ಕೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರ್. ಈ ಥರ ನಮ್ಮ ತಾಯಿಗಾದ ಅನ್ಯಾಯ ಮತ್ತಿನ್ಯಾವ ಹೆಣ್ಮಕ್ಳಿಗೂ ಆಗಬಾರ್ದು. ಅದಕ್ಕೋಸ್ಕರ ಮೊನ್ನೆ ಡಿ ಸಿ ಅವರಾಗಲಿ ಅಥವಾ ನಮ್ಮ ಎಸ್ ಪಿ ಅವರಾಗಲಿ ಅಥವಾ ಮಹಿಳಾ ಆಯೋಗದವರಾಗಲಿ ಇದ್ರ ಬಗ್ಗೆ ಈ ಮಹಿಳಾ ಆಯೋಗಕ್ಕೂ ತಗೊಂಡೋಗಿ ಕಂಪ್ಲೇಂಟ್ ಮಾಡಿದ್ದೀವಿ. ಅವ್ರು ಏನು ಕ್ರಮ ತಗೊಳ್ತಾರೆ ಅನ್ನೋದನ್ನ ನಿರೀಕ್ಷೆಯಲ್ಲಿದ್ದೀವಿ ಸರ್.
ಸಬ್ ಇನ್ಸ್ಪೆಕ್ಟರ್ ಹತ್ರ ನಾವು ಕೇಳಿದ್ರೆ ಇಲ್ಲೇನಮ್ಮ ಕೇಳ್ತೀಯ ನೀನು, ಹೋಗಮ್ಮ ನಿಮ್ಮ ತಾಲೂಕು ಬೇರೆ ಅವ್ರ ತಾಲೂಕು ಬೇರೆ, ನೀನೇನಕ್ಕೆ ಬಂದಿದ್ದೀ ಇಲ್ಲಿ, ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಪೇಪರ ಕೊಯ್ಯಂತ ಹೆಸ್ರು ಸಬ್ ಇನ್ಸ್ಪೆಕ್ಟ್ರು. ಹೋಗಮ್ಮ ಒಳಗಡೆಗೆ ಲೇಡಿ ಕರ್ಕೊಂಡೋಗು ಒಳಗೆ ಹಾಕೋ ಅಂದ್ರೆ ಏನಕ್ಕೆ ಸಾ ಇದು ನ್ಯಾಯಾಲಯಕ್ಕೋಸ್ಕರ ತಾನೇ ನಾವು ಕೇಳಿದ್ದು.
ನಾನು ಇವಾಗ ಸ ಈ ಸಚಿವೆ ಹೆಬ್ಬಾಳ್ಕರ್ಗೆ ಕ್ವಶನ್ ಮಾಡ್ತಾ ಇದ್ದೀನಿ ಸರ್. ಈಗ ನಿಮಗೆ ಯಾರೋ ಬೈದವ್ರೆ ಅನ್ನೋದು ಕ್ಲಾರಿಟಿನೇ ಇಲ್ಲ, ಅದಕ್ಕೋಸ್ಕರ ಇಷ್ಟು ಪ್ರೊಟೆಸ್ಟ್ ಮಾಡಿದ್ರಲ್ಲ. ನಮ್ಮ ತಾಯಿಯವರಿಗೆ ಬೈದಿರೋದು ಈ ಕಾಲ್ ರೆಕಾರ್ಡ್ ಮೂಲಕ ಇದೆ, ಅದನ್ನ ತಗೊಂಡು ನೀವು ಅದ್ರ ಮೇಲೆ ಏನು ಕ್ರಮ ತಗೊಳ್ತೀರಾ ತಗೊಳ್ಳಿ.
ಇನ್ ನೀವು ಹೆಣ್ಣು, ಅವರು ಹೆಣ್ಣು, ಹೆಣ್ಣು ಅಂದರೆ ಎಲ್ಲರೂ ಈಕ್ವಲ್ಲೇ ತಾನೆ. ಈಕ್ವಲ್ ಅಂದಮೇಲೆ ಎಲ್ರಿಗೂ ಏನು ಕ್ರಮ ಆಗುತ್ತೆ ಅದೇ ಥರ ಕ್ರಮ ಆಗಬೇಕು. ಆ ವ್ಯಕ್ತಿ ಬೈದಿದ್ದಾನಲ್ಲ ಉಗ್ರೇಗೌಡ ಅನ್ನೋನು ಸಾದಹಳ್ಳಿ, ಅವನ್ನ ಕರೆಸಿ ಅದೇನು ಇದು ಸೂಕ್ತ ಕ್ರಮ ಕೈಗೊಳ್ತಾರೆ ಕೈಗೊಳ್ಳಿ.
ವಿಶೇಷ ಚೇತನ ಆತ, ಆತನಿಗೊಂದು ಅನುಕೂಲ ಆಗ್ಲಿ, ಆತನಿಗೊಂದು ನೆಲೆ ಆಗ್ಲಿ, ನಾವು ಬಡವರು ದುಡಿದು ತಿನ್ಬೇಕು, ನಮ್ಮ ಹೊಟ್ಟೆ ಮೇಲೆ ಯಾಕೆ ಹೊಡಿತಾ ಇದ್ದೀರಾ? ಇನ್ನೊಂದು ವಿಚಾರ ಏನು ಅಂತಂದ್ರೆ, ಈ ಈ ಸ್ವತ್ತು ಮಾಡಿಸಿರುವಂತದ್ದಾಗಿರ್ಬೋದು, ಪ್ರತಿಯೊಂದು ವಿಚಾರ, ಈ ಭೂಮಿ ವಿಚಾರದ ಏನ್ ಗಲಾಟೆ ನಡೆದಿದೆ, ಇದರಲ್ಲಿ ಕಾನೂನಾತ್ಮಕವಾಗಿ ಕೆಲವೊಂದು ಅಂಕು ಡೊಂಕುಗಳಿದೆ. ಇಲ್ಲಿ ಒಂದಷ್ಟು ವಿಚಾರ ಗಮನಿಸಬೇಕಾಗತ್ತೆ. ಆ ಕುಟುಂಬ ಹೇಳುವಂತ ಪ್ರಕಾರ ಈ ತುರುವೇಕೆರೆಯ ಇನ್ಸ್ಪೆಕ್ಟರ್, ತುರುವೇಕೆರೆ ಸ್ಟೇಷನ್ಗೆ ಬರುವಂತ ಇನ್ಸ್ಪೆಕ್ಟರ್ ಏನಿದ್ದಾರೆ ಅವರು ಈ ರೀತಿಯಾಗಿ ಕೆಟ್ಟ ಪದವನ್ನ ಬಳಸಿ ಅವಾಚ್ಯ ಶಬ್ದಗಳಿಂದ ನಮ್ಮ ತಾಯಿನ ನಿಲ್ಸಿದ್ದಾರೆ, ಅವ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂತೇಳಿ ಕಂಪ್ಲೇಂಟ್ ಅನ್ನ ಕೊಡೋದಕ್ಕೋದ್ರೆ ಅಲ್ಲಿ ಪೊಲೀಸ್ ಅಧಿಕಾರಿ ಯಾರ ಪ್ರಭಾವ ಬೀರ್ತಾ ಇದಾರೋ ಗೊತ್ತಿಲ್ಲ, ಕಂಪ್ಲೇಂಟ್ ಅನ್ನ ತಗೋತಾ ಇಲ್ಲ ಅನ್ನುವಂತ ಆರೋಪವನ್ನ ಕೂಡ ಈ ಕುಟುಂಬ ಮಾಡ್ತಾ ಇದೆ. ಹಾಗಾದ್ರೆ ಈಗ ಉಗ್ರಯ್ಯ ಅವ್ರು ಕೊಟ್ಟಿರುವಂತ ಕಂಪ್ಲೇಂಟ್ ಅನ್ನ ತಗೊಂಡು ಇವ್ರ ಮೇಲೆ ಆಕ್ಷನ್ ತಗೋತೀರಿ, ಬಟ್ ಆದ್ರೆ ಇವ್ರು ಕೊಡ್ತಾ ಇರುವಂತ ಕಂಪ್ಲೇಂಟ್ಗೆ ಯಾಕೆ ನೀವು ಸ್ಪಂದಿಸ್ತಾ ಇಲ್ಲ ಅನ್ನುವಂತ ನಮ್ಮ ಪ್ರಶ್ನೆ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಇಲ್ಲಿ ಒಂದಷ್ಟು ಗೊಂದಲ ಇದೆ. ಯಾಕಂತಂದ್ರೆ ಈ ದಾಖಲಾತಿಗಳೇನಿದೆ ಅದನ್ನೆಲ್ಲ ತಾಳೆ ಹಾಕಿ ನೋಡಿದಂತ ಸಂದರ್ಭದಲ್ಲಿ ಒಂದಕ್ಕೊಂದು ಮಿಸ್ ಮ್ಯಾಚ್ ಆಗ್ತಾ ಇದೆ. ಆ ವಿಚಾರವನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ರು. ಅದರ ಜೊತೆಗೆ ಫೋನ್ ಸಂಭಾಷಣೆ, ನಾನು ಹೇಳ್ತಾ ಇದ್ನಲ್ಲ, ಫೋನ್ ಸಂಭಾಷಣೆ ಮಾಡುವಂತ ಸಂದರ್ಭದಲ್ಲಿ ಅವಾಚ್ಯ ಶಬ್ದಗಳಿಂದ ನಮ್ಮ ತಾಯಿನ ನಿನ್ಸಿದ್ದಾರೆ, ಬೈದಿದ್ದಾರೆ. ಅದು ಬಹಳ ಕ್ಲಿಯರ್ ಆಗಿ ಆಡಿಯೋದಲ್ಲಿದೆ, ಅದು ಆಡಿಯೋ ಕೇಳಿಸ್ಕೋಬಹುದು. ನಂತರದಲ್ಲಿ ನಾವು ಅದನ್ನು ಕೂಡ ನಿಮ್ಗೆ ಕೇಳಿಸ್ತೀವಿ, ಏನ್ ಮಾತಾಡಿದ್ದಾರೆ, ಏನ್ ಸಂಭಾಷಣೆ ನಡೆದಿದೆ ಅಂತೇಳಿ. ಇಲ್ಲಿ ಮೂರು ವಿಚಾರ. ಇತ್ತೀಚೆಗೆ ಒಂದು ಘಟನೆಯನ್ನ ನಾವು ನೆನ್ಪು ಮಾಡ್ಕೊಳ್ಳೋದಾದ್ರೆ, ಈ ಸಂದರ್ಭದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿಚಾರದಲ್ಲಿ ಒಂದು ದೊಡ್ಡ ಇಶ್ಯೂ ಆಗತ್ತೆ. ಮಹಿಳೆ ಮಹಿಳೆ ಹೆಣ್ಣು ಮಕ್ಕಳನ್ನ ಯಾರು ಕೂಡ ಅವಾಚ್ಯ ಶಬ್ದಗಳಿಂದ ನಿಂದಿಸಬಾರದು. ಒಂದು ಹೆಣ್ಣು ನಾವು ಸಂಸಾರದ ಕಣ್ಣು, ಭೂಮಿ ತಾಯಿ, ಪ್ರತಿಯೊಂದಕ್ಕೂ ಪರಿಸರಕ್ಕೆ ಹೋಲಿಸಿ ಆ ತಾಯಿನ ನಾವು ಪೂಜೆ ಮಾಡ್ತೀವಿ. ಯಾಕಂತಂದ್ರೆ ನಮ್ಮ ದೇಶದಲ್ಲಿ ಹೆಣ್ಣಿಗೆ ನಾವು ಕೊಡುವಂತ ಗೌರವ ಅದು. ಆದ್ರೆ ಒಬ್ಬ ರಾಜಕೀಯದಲ್ಲಿ ಗುರುತಿಸ್ಕೊಂಡಿರುವಂತ ವ್ಯಕ್ತಿ ಯಾವ ರೀತಿಯಾಗಿ ಮಾತನಾಡಬೇಕು, ಯಾರ ಬಳಿ, ಅದರಲ್ಲೂ ಹೇಳಿ ಕೇಳಿ ರಾಜಕೀಯದಲ್ಲಿ ಗುರುತಿಸ್ಕೊಂಡಿರುವಂತವ್ರು ಅಂತಂದ್ರೆ ಎಲ್ಲಿ ಏನ್ ಮಾತಾಡ್ಬೇಕು ಅನ್ನುವಂಥದ್ದು ಕೂಡ ಅವರು ಒಂದಷ್ಟು ಪರಿಜ್ಞಾನ ಇರಬೇಕಾಗತ್ತೆ. ಬಟ್ ಆದ್ರೆ ಇಲ್ಲಿ ಈ ಆಡಿಯೋದಲ್ಲಿ ನಾವು ಕೇಳದಂತ ಸಂದರ್ಭದಲ್ಲಿ ಯಾಕೆ ಈ ರೀತಿಯಾಗಿ ಮಾತನಾಡಿದ್ದಾರೆ ಅಂದ್ರೆ, ನಿಮ್ಗೆ ಪ್ರ ನಿಮ್ಗೆ ಪ್ರಭಾವ ಬೀರಿ ನೀವು ಏನ್ ಬೇಕಾದ್ರೂ ಮಾಡ್ಬಹುದಾ? ಸ್ಟೇಷನ್ ನಲ್ಲಿ ನೀವು ಕಂಪ್ಲೇಂಟ್ ತಗೊಳ್ಬಾರ್ದು ಅಂತ ಹೇಳಿ ನೀವೇನಾದ್ರೂ ಹೇಳ್ಕೊಡ್ತಾ ಇದ್ದೀರಾ? ಅಥವಾ ಕೊಲೆ ಬೆದರಿಕೆ ಮಾಡ್ತೀನಿ, ನಿನ್ನನ್ನ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಈ ರೀತಿಯಾಗೆಲ್ಲ ಮಾತನಾಡ್ತಾ ಇರುವಂತದ್ದು ಎಷ್ಟರ ಮಟ್ಟಿಗೆ ಸರಿ? ನಿಜಕ್ಕೂ ಇಲ್ಲಿ ತಪ್ಪು ಯಾರು ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಆಗ್ಲಿ. ಒಂದು ವೇಳೆ ಯಾರು ಸರಿ ಇದ್ದಾರೆ ಅವ್ರಿಗೆ ನ್ಯಾಯ ಸಿಗ್ಲಿ. ಪಾಪ ಈ ಕುಟುಂಬಕ್ಕೆ ಏನಾದ್ರೂ ಅನ್ಯಾಯ ಆಗಿದ್ರೆ ನ್ಯಾಯ ಸಿಗ್ಲಿ ಅನ್ನುವಂಥ ನಮ್ಮ ಕಳಕಳಿ. ಈಗ ಆಡಿಯೋದಲ್ಲಿ ಏನ್ ಮಾತನಾಡಿದ್ದಾರೆ, ಆಡಿಯೋ ಸಂಭಾಷಣೆ ಏನಿದೆ ಅದನ್ನು ಕೂಡ ಒಂದ್ಸಲ ಕೇಳಿಸ್ಕೊಳ್ಳಿ.
ಅದೆಲ್ಲ ಕತೆ ಬೇಡ.
ಬಾರ ಬೋಳಿ ಮಗನೇ.
ಅಮ್ಮನ್ ಗಿಮ್ಮನು ಅಂದ್ರೆ ಚೆನ್ನಾಗಿರಕ್ಕಿಲ್ಲ ಉಗ್ರಣ.
ನೀನ್
ನಮ್ಮ ತಾತ ನನ್ ತಾತನ್ ಸತ್ತ, ನಮ್ಮ ಅಪ್ಪನ ಸತ್ತ ನೀನ್ ಹಾಕೋಗಿದ್ಯಾ?
ಹಾ ಬಾರ ನೀನ್ ನೀನ್.
ಬಾ ನೀನ್ ನಂದು.
ಏನೂ ಇಲ್ಲ.
ಓಹೋ,
ಹಾ,
ಓ ಏ ಕರ್ಸವನ
ಏ ಅವನ ನನ್ನ ಮಗನ ಎದೆ
ಅಲ್ಲ,
ಏ ಅವ್ನ್
ಎತ್ತಾಕಂದು
ನಮ್ಮ
ಅವ್ನ ಕೈಲಿ ಕೊಡು
ಅವನಿಗೆ.
ಅಪ್ಪನ ಸತಿ ನೀನ್ ಯಾಕೆ ಹೋಗಿದ್ಯಾ?
ಫೋನ, ನಮ್ಮ ಗಾಂಡ ನನ್ನ ಮಗನ ಕೈಲಿ ಕೊಡು ಫೋನ,
ಹಾ,
ನನ್ನ ಮಗನ ಕೈಲಿ ಫೋನ್ ಕೊಡು.
ಏನ್ ಕೆಲಸ ನಿನಗೆ ಬಂತು?
ಫೋನ.
ತಾಯಿನ ಬಂದು ಕಬ್ರದೇ ಹೋಗಲ್ಲ,
ಏ ಏ ಕಂಪ್ಲೇಂಟ್
ಅಲ್ಲ,
ಸುತ್ತಾಕ್ಬಿಡ್ತೀನಿ.
ಮಾಡ ಬಾಬಾ ಬಾಬಾ.
ನಿನ್ಗೂ ಅದಕ್ಕೂ ಸಂಬಂಧ ಏನು ನೋಡ್ತಿ ಈಗ?
ಹಾ
ಅಲ್ಲ, ನಿನ್ಗೂ ಆಸ್ತಿಗೂ ಸಂಬಂಧ ಏನು?
ಈಗ ಒಂದ್ ಕಂಪ್ಲೇಂಟ್ ಕೊಡ್ಸು ಅಲ್ಲಿ, ಕಂಪ್ಲೇಂಟ್ ಕೊಡು.
ಅಲ್ಲ, ನಾವಿದ್ರೆ ನಾವು ಕೇಳ್ಕೊಂತೀವಿ,
ಈಗ ಫೋನಲ್ಲಿ ಗಲಾಟೆ ಮಾಡ್ತಾವನೆ.
ಹ್ಞೂ ಈಗ ಕೊಡ್ತೀನಿ.
ಬಿಟ್ಕೊತೀವಿ.
ಏ
ನೀನು
ಫೋನಲ್ಲಿ
ಇಲ್ಲ, ಈ ನನ್ನ ಮಗನ ಕೈ
ಹಾ
ಗಲಾಟೆ ಮಾಡ್ತಾನೆ
ಕಾಲು ಮುರಿದ್ರೆ ಸರಿಯಾಗೋದು.
ಗೊತ್ತಾ?
ಈಗ ಕರ್ತೀನಿ ತುರುವೇಕೆರೆ
ತುರುವೇಕೆರೆ ಕೊಡು ಹೇಳ್ತೀನಿ.
ಅಲ್ಲ, ನಾ ನಮ್ಮ
ಬಾ ಅಂತ ತಡಿ.
ಕೊಡು ಕಂಪ್ಲೇಂಟ್
ದೊಡ್ಡಪ್ಪನು ನಾವು
ಹ್ಞೂ ಕೊಡ್ತೀನಿ ತಡೀಲಿ.
ಬಾಯಲ್ಲಿ
ಹಲೋ,
ಎಲ್ಲಿಗ?
ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡ ಇಲ್ಲಿ. ಈಗ ಹೋಗಿ ಫೋನಲ್ಲಿ
ಅಲ್ಲ, ಎಲ್ಲಿಗ ಅಂತಾನ?
ಇಲ್ಲ, ನನ್ನ ಮಗ
ಗಲಾಟೆ ಮಾಡ್ತಾನೆ ಅಂತ ಫೋನ್
ಅಲ್ಲ, ನೀನ್
ನಿನ್ನೆ ನಿಂತವನಲ್ಲ,
ಕೊಡಲಿ.
ಎಷ್ಟಪ್ಪ ದುಡ್ಡು ಮಾಡಿದ್ರು ಏನು ಮಾಡಕ್ಕಾಗಲ್ಲ,
ಈಗ ಈಗ ಕರ್ಸ್ಬೇಕು ಅವನ್ನ. ಅವ್ನು ಅದು ಯಾರನ್ನ ಕರ್ಸ್ಕೊಂಡು
ಏ
ಅರ್ಥ ಆಯ್ತಾ?
ಕರ್ಸ್ಲಿ.
ಅಮ್ಮ ನಾವು ಅನ್ನೋದು ಕೆಲ್ಸ.
ಎಲ್ಲಿದ್ಯಾ ಈಗ?
ನೀನ್ ಹೋಗಕ್ಕೆ ಯಾರೋ ನೋಡಿದ್ದು ಯಾರು ಹೋಗೋದು?
ಹಾಂ, ನಾನು ಇಲ್ಲಿ ಕುರಿತಾ ಇದ್ದೀನಿ, ಅವ್ನು ನನಗೆ ಫೋನ್ ಮಾಡ್ಯಾನೆ.
ಅಲ್ಲ, ನಮ್ಮ ತಾತಿ ಸತಿ ನೀನ್ ಹೋಗು, ನಮ್ಮ ಅಪ್ಪನ ಸತಿ ಹೋಗು ಅಂತ ಹೇಳಿದ್ದಾರೆ ಅವರಲ್ಲಿ.
ಏ ಈಗ ಒಂದು ಕೆಲಸ ಮಾಡು, ಅಲ್ಲಿ ಸ್ಟೇಷನ್ ತಗೊಂಡು ನನ್ನ ಕಂಪ್ಲೇಂಟ್ ಕೊಡು. ಇಲ್ಲಿ ಹೇಳ್ತೀನಿ ತುರುವೇಕೆರೆಗೆ
ಎಲ್ಲಿ
ಹಾಂ ಸರಿ ಸರಿ.
ಕೊಡಲಿ,
ದೂರಕ್ಕೆ ಬರ್ತಾನೆ ಮಲ್ಕ
ಹಾಂ
ಕೊಡ ಕೊಡ ಕರ್ತಾನಲ್ಲ ಅವ್ನು ನನ್ನ ಮಗನಿಗೆ ಬಿಡ್ತಾನ.
ಕೂತ್ಕೊಂಡಿಲ್ಲ. ತಾಲೂಕಲ್ಲೇ ಶಾಂತ ಮಾಡ್ತೀನಿ, ಕಚ್ಚಪ್ಪ ಮಾಡ್ತೀನಿ ಬಾರಯ್ಯ.
ತುರುವೇಕೆರೆಗೆ ಹೋಗಿ ಕೊಡೋಣ.
ಅಲ್ಲ, ನೀನ್ ಮಾಡಿರೋ ಅಲ್ಪ ಕೆಲ್ಸಕ್ಕೆ ನೀನ್ ಮಾಡಿರೋ ಅಲ್ಪ
ತುರುವೇಕೆರೆ ಕೊಡು. ಈಗ ಫೋನಲ್ಲಿ ಗಲಾಟೆ ಮಾಡ್ತಾನೆ,
ಹಾಂ
ಕೆಲ್ಸಕ್ಕೆ ನಮ್ದಲ್ಲ
ಕೊಡು ಹೇಳ್ತೀನಿ,
ಕಡಿತೀವಿ ಬಾಲಿ.
ಹಾಂ ಹಾಂ ತುರುವೇಕೆರೆ ಕರ್ಸಂತಾರೆ, ತುರುವೇಕೆರೆಗೆ ಹಾಕ್ಯಾಣ ನನ್ನ ಮಗನ.
ಹಾ, ಅಲ್ಲ,
ಹಲೋ, ಏ ಕೊಡಮ್ಮ ಫೋನ್ ಅವನಿಗೆ,
ಕೊಡಲಿ ಹೇಳ್ತೀನಿ.
ಬಾಯಿ ಈಗಲೇ ಹೋಗೋಣ.
ಫೋನ್ ಕೊಡಮ್ಮ ಇಲ್ಲ ಅವನಿಗೆ.
ಅವೆಲ್ಲ ಕತೆ ಅಲ್ಲ.
ಏ ಫೋನ್ ಕೊಡಮ್ಮ ಇಲ್ಲ ಅವನಿಗೆ. ನೀನು ಸಿಗ.
ನಮ್ ತಂಗಿ ನಿನ್ನ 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 ಆಸ್ತಿನ
ಏ ನೀನು ನೀನೇನು ನೀನು ನೀನು ಮಾತಾಡಲಿ, ಕೊಡಮ್ಮ ಇಲ್ಲಿ ಫೋನ.
ನಿನ್ ತಂಗಿಗೆ ಭಾಗ ಕೊಟ್ಟು ಮಡಿಕ. ನಮ್ಮಪ್ಪ
ಏ ನಿಮ್ಮ ಯಾಕೆ ನೀನು ನಿಮ್ಮ ಮಗನ
ಅಲ್ಲ, ನಿನ್ಗೇನು ಅಧಿಕಾರನ? ಚಾಟಿದ್ರೆ ನಿನ್ನ ಅಂಡ್ರ ಮಕ್ಳಿಗೆ ತೋರ್ಸು.
ಫೋನ್ ಕೊಡು, ಫೋನ್ ತಗೊಂಡು ಮಾತಾಡ್ಲ ನೀನು,
ನಿನ್ನ
ಫೋನ್ ಮಾತಾಡೋ ನಿನಗೆ ಯಾಕೆ ಬರ್ಲಿಲ್ವ ನಿನಗೆ?
ಏನ? ಹಲೋ,
ಏ ಅಲ್ಲಿ ಕಂಪ್ಲೇಂಟ್ ಕೊಡೋರು ಇಲ್ಲಿ ಈಗ.
ಏ ನೀನು ಮಾತಾಡೋ ನೀನು
ಯಾರಿಗ್ ನೀನ್ ಅಂತಿರೋದು?
ಏ ಕಂಪ್ಲೇಂಟ್ ಕೊಡಲ ಇಲ್ಲಿ, ಅವನೇ
ಏ
ನಿನ್ನ ಮಗನ ಬಾರ
ಬರ್ತಾನೆ.
ನೀನು ನೀನು ನೀನ್ ಎಷ್ಟಪ್ಪ ಇದ್ರು ನಿಂತ ಕಣ.
ತುರುವೇಕೆರೆಗೆ ಬಾರಲ್ಲ ನೀನು.
ಏ ಕಂಪ್ಲೇಂಟ್ ಕೊಡು ಈಗ, ಅವನೇ ಬರ್ತಾನೆ.
ಲೇ, ನಿಂತ ಎಷ್ಟಪ್ಪ ಇದ್ರು ನಿಂತ, ಇಲ್ಲಿ ಯಾರಿಗೂ ಬರಲ್ಲ, ಗೊತ್ತಾಯ್ತಾ?
ನಿನ್ನ ಅಮ್ಮನ ತುರುವೇಕೆರೆಗೆ ಹೆಂಗ್ ಫೋನ್.
ಹಟ್ಟಿಲಕ್ಕಮ್ಮ ದೇವಸ್ಥಾನ ಏನಿದೆ, ಆ ದೇವಸ್ಥಾನದ ಅರ್ಚಕರ ಪ್ರಭಾವ ಕೂಡ ಇಲ್ಲಿದೆ. ಅವರ ಮೇಲೆ ಕೂಡ ಗಂಭೀರವಾದಂತ ಆರೋಪವನ್ನ ಈ ಕುಟುಂಬ ಮಾಡ್ತಾ ಇದೆ. ಇದೆಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡು ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರಿದ್ದಾರೆ, ನಿಜಕ್ಕೂ ಅವ್ರ ಕಂಪ್ಲೇಂಟ್ ಯಾಕೆ ತಗೋತಾ ಇಲ್ಲ, ಉನ್ನತ ಅಧಿಕಾರಿಗಳ ಗಮನಕ್ಕೆ ಈ ವಿಚಾರ ಹೋಗ್ಬೇಕು, ಪಾಪ ನೊಂದಿರೋ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಒಂದು ವೇಳೆ ಯಾರ್ದು ತಪ್ಪಿದೆ ಯಾರ್ದು ಸರಿ ಇದೆ ಅನ್ನುವಂಥದ್ದನ್ನ ಮೊದಲು ನೀವು ಕಂಪ್ಲೇಂಟ್ ತಗೊಂಡ್ರೆ ಆ ನಂತರದಲ್ಲಿ ಗೊತ್ತಾಗತ್ತೆ. ಬಟ್ ನೀವು ಕಂಪ್ಲೇಂಟೇ ತಗೊಳ್ಳದಲ್ಲೇ ನೀವು ಯಾಕೆ ಫೋನ್ ಮಾಡಿದ್ರಿ, ನೀವೇನಕ್ಕೆ ಮಾತಾಡಿದ್ರಿ, ನಿಮ್ದೇ ತಪ್ಪು ಅನ್ನುವಂಥ ರೀತಿಯಲ್ಲಿ ನಮಗೆ ಸ್ಪಂದನೆ ಸಿಗ್ತಾ ಇಲ್ಲ, ಸ್ಪಂದಿಸ್ತಾ ಇಲ್ಲ, ಪೊಲೀಸ್ ಅಧಿಕಾರಿ ನಮಗೆ ಸ್ಪಂದಿಸ್ತಾ ಇಲ್ಲ ಅನ್ನುವಂಥ ಗಂಭೀರ ಆರೋಪವನ್ನ ಪೊಲೀಸ್ ಅಧಿಕಾರಿ ಮೇಲೂ ಕೂಡ ಕೇಳಿ ಬರ್ತಾ ಇದೆ. ಬಟ್ ಈ ಎಲ್ಲಾ ವಿಚಾರವನ್ನು ಕೂಡ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಕ್ರಮ ತೆಗೆದುಕೊಳ್ಬೇಕು, ಆ ನೊಂದಿರೋ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅನ್ನುವಂಥದ್ದೇ ನಿಮ್ಮ ಟೈಮ್ ನೈನ್ ನ್ಯೂಸ್ನ ಕಳಕಳಿ. ಏನ್ ಬೆಳವಣಿಗೆ ಆಗತ್ತೆ ಏನು ಎಲ್ಲವೂ ಆ ನಂತರದಲ್ಲಿ ಬಹುಶಃ ನಾವು ನೋಡ್ತಾ ಹೋಗಬಹುದು.